ಸರ್ವೋದಯ ಕರ್ನಾಟಕ ಪಕ್ಷ ಎಲ್ಲ ಕಾರ್ಯಕರ್ತರುಗಳೇ, ಮುಖಂಡರುಗಳೇ, ಹಿರಿಯರೇ, ಮೊದಲನೇದಾಗಿ ರಾಮನವಮಿ ಶುಭಾಶಯಗಳೆಲ್ಲರಿಗೂ. ಯಾರೋ ಬೈತಾ ಇದ್ರು, ರಾಮನವಮಿ ದಿವಸ ಕಾರ್ಯಕ್ರಮ ಮಾಡ್ಬಿಟ್ಟಿದ್ದೀರಿ ಅಂತ ಅಂತ ಇದ್ರು. ನಮಗೆ ಗೊತ್ತಿರಲಿಲ್ಲ. ಕಾರ್ಯಕ್ರಮ ಫಿಕ್ಸ್ ಆದಾಗ ಮಾನ್ಯ ಸಚಿವರು ಮೂರು ಜಿ ಮೂರು ತಾಲೂಕುಗಳಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರು. ಅದಕ್ಕೆ ರಾಮನವಮಿ ದಿವಸ ಸ್ಪೆಷಲ್ ಮಾಡಿಸಿಲ್ಲ. ಯಾರೋ ಬೈತಾ ಇದ್ರು ಯಾರೋ ಬೈತಾ ಇದ್ರು ಅದಕ್ಕೆ ಕೇಳ್ಬಿಟ್ಟೆ. ಆಮೇಲೆ ಈಗ ಸರ್ಕಾರದಿಂದ ಹಲವಾರು ಕಾರ್ಯಕ್ರಮಗಳನ್ನು ನಮಗೆ ಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಆದಂಥ ಅನುದಾನಗಳನ್ನು ಮಾನ್ಯ ಕೃಷಿ ಸಚಿವರ ಈಗ ಮೇಲ್ಕೋಟೆ ವೈರ್ಮುಡಿ ಹತ್ತು ಕೋಟಿ ರೂಪಾಯಿ ಈ ವರ್ಷನೂ ಬಿಡುಗಡೆ ಮಾಡಿಸಿದ್ದಾರೆ, ಹೋದ ವರ್ಷನೂ ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ರು. ಆ ವೈರ್ಮುಡಿಯಲ್ಲಿ ಸ್ವಲ್ಪ ಖರ್ಚುಗಳನ್ನು ಮಾಡಿಸಿ ಮಿಕ್ಕಿದ್ದೆಲ್ಲ ಎಂಟೂವರೆ ಕೋಟಿ ಹೋದ ವರ್ಷನೂ ಆ ಸುತ್ತಮುತ್ತಲಿನ ಗ್ರಾಮಗಳನ್ನು ಅಭಿವೃದ್ಧಿ ಕೆಲಸಕ್ಕೋಸ್ಕರನೇ ಬಳಸ್ಕೊಂಡಿದ್ದೀವಿ. ಈ ವರ್ಷನೂ ಅದೇ ಥರ ಮಾಡ್ತೀವಿ. ಅದು ಬಿಟ್ಟರೆ ಇನ್ನು ನೀರಾವರಿ ಕೆಲಸಗಳಾಗಿರಲಿ, ಈ ರಸ್ತೆ ಕಾಮಗಾರಿಗಳಾಗಲಿ, ಮೋರಿ ಕಾಮಗಾರಿಗಳಾಗಲಿ, ಇದಕ್ಕೆ ಹಲವಾರು ಅನುದಾನಗಳನ್ನು ಸರ್ಕಾರದವರು ಬಿಡುಗಡೆ ಮಾಡಿದಂಥದ್ದು. ನಮಗೆ ಅದಲ್ಲದೆ ಈ ಬಡ್ಜೆಟಲ್ಲಿ ನನಗೆ ಒಂದು ಖುಷಿಯಾದ ಸಂಗತಿ ಏನು ಸರ್ಕಾರ ಅನೌನ್ಸ್ ಮಾಡ್ತು ಅಂತ ಹೇಳಿದ್ರೆ, ಒಂದು ತಾಲೂಕನ್ನ ತಗೊಂಡು ಪರ್ ಪೂರ್ಣ ಆ ತಾಲೂಕಲ್ಲಿರೋಂಥ ಎಲ್ಲ ಗದ್ದೆಗಳನ್ನು ಏನು ಬೆಳೆ ಪದ್ಧತಿ ಏನಿದೆ ಅದನ್ನು ಪೂರ್ತಿ ಬದಲಾವಣೆ ಮಾಡೋಕ್ಕೆ ಸರ್ಕಾರ ಒಂದು ಮೊದಲನೆಯದಾಗಿ ಒಂದು ಕಾರ್ಯಕ್ರಮನ ರೂಪಿಸಿರುವಂಥದ್ದು. ಅಂದರೆ ನ್ಯಾಚುರಲ್ ಫಾರ್ಮಿಂಗಿಗೆ ಇಡೀ ತಾಲೂಕಾದ್ಯಂತ ಅದನ್ನು ಕನ್ವರ್ಟ್ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ. ಅದಕ್ಕೆ ಕೃಷಿ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ರೈತರ ಪರ ರೈತರ ಪರ ಈ ಒಂದು ಕಾರ್ಯಕ್ರಮನ ಮಾಡಿರೋದಕ್ಕೆ ಮತ್ತು ಅನುಷ್ಠಾನಕ್ಕೆ ತಂದಿರೋದಕ್ಕೋಸ್ಕರ ಈ ಬಜೆಟ್ನಲ್ಲಿ ಅನೌನ್ಸ್ ಮಾಡಿರೋದಕ್ಕೆ. ಹಿಂಗೆ ಹಲವಾರು ರೈತಪರ ಕಾರ್ಯಕ್ರಮಗಳನ್ನು ಸರ್ಕಾರದಿಂದ ಪ್ರತಿ ವರ್ಷವೂ ಆಯೋಜನೆ ಮಾಡ್ತಾ ಇದ್ದಾರೆ.
ಈಗ ಈ ಕಾರ್ಯಕ್ರಮ ಪ್ರಮುಖವಾಗಿ ಸ್ಥಳೀಯ ಚುನಾವಣೆಗಳನ್ನು ಮುಂದಿಟ್ಕೊಂಡು ಈ ಕಾರ್ಯಕ್ರಮಗಳನ್ನು ಈ ಕಾರ್ಯಕ್ರಮನ ರೂಪಿಸಿರೋಂಥದ್ದು ನಿಮ್ಗೆ ಗೊತ್ತಿರೋಂಥದ್ದು ವಿಷಯ. ಈಗಾಗಲೇ ಸೊಸೈಟಿಗಳು, ಡೈರಿಗಳೆಲ್ಲ ಆಗಲೇ ಎಲ್ಲವ ಸುಮಾರು ಕಡೆ ಚುನಾವಣೆಗಳು ನಡೆದಿದೆ. ಇನ್ನೊಂದಷ್ಟು ಕಡೆ ಚುನಾವಣೆ ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಇದು ಒಗ್ಗಟ್ಟಲ್ಲಿ ಬಲ ಐತೆ. ದಯವಿಟ್ಟು ತಮ್ಮ ತಮ್ಮ ವೈಮನಸ್ಸುಗಳನ್ನು ನಿಮ್ಮ ಊರುಗಳಲ್ಲಿ ದಯವಿಟ್ಟು ಬಿಟ್ಟು, ನಾವೇನಾದರೂ ಇಲ್ಲಿ ಸೋಲು ಅನುಭವಿಸ್ತಾ ಇದ್ದೀವಿ ಎಲ್ಲಾದರೂ ಅಂತ ಹೇಳಿದ್ರೆ, ಯಾವುದಾದ್ರು ಊರಲ್ಲಿ ನಾವು ಎರಡು ಮೂರು ನಮ್ಮ ನಮ್ಮಲ್ಲೇ ಒಡಕಾಗಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡದೇ ಇರೋದಕ್ಕೋಸ್ಕರ ನಾವು ಆ ಸೋಲನ್ನು ಅನುಭವಿಸ್ತಾ ಇದ್ದೀವಿ. ಅದನ್ನು ದಯವಿಟ್ಟು ಯಾವುದೇ ಥರದ ಈಗೇನೋ ನೀವೆಲ್ಲ ಪ್ರತಿಯೊಬ್ಬರೂ ಓಟ್ ಹಾಕ್ಸಿ ಮನೆ ಮನೆಯಿಂದ ಈಚೆಯಿಂದ ಕರ್ಕೊಂಡು ಬಂದು ಓಟ್ ಹಾಕ್ಸಿ ಗೆಲ್ಸಿರೋದಕ್ಕೆ ನಾವೆಲ್ಲ ಇಲ್ಲಿ ಕೂತಿದ್ದೀವಿ. ನಿಮಗೆ ಏನಿದ್ರು ನೀವು ನಮಗೆ ಆ ಒಂದು ಶಕ್ತಿನ ಕೊಟ್ಟಿದ್ದೀರಿ. ಅದೇ ರೀತಿ ಶಕ್ತಿಯನ್ನ ಅದೇ ರೀತಿ ನಾವುಗಳೂ ನಿಮ್ಮ ಜೊತೆಗಳಲ್ಲಿ ಕೆಲಸ ಮಾಡ್ತೀವಿ. ಸ್ಥಳೀಯವಾಗಿ ಯಾರಿಗೆ ಒಗ್ಗಟ್ಟಾಗಿ ನಾವೆಲ್ಲ ನಿನ್ನೆ ಮೊನ್ನೆಯಿಂದನೂ ನಾನು ಎಲ್ಲ ಊರುಗಳಿಗೂ ಹೋಯ್ತಾ ಇದೀನಿ ಸೊಸೈಟಿ ಎಲೆಕ್ಷನ್ಗಳಿಗೆ. ಅವ್ರು ಕರೆಸಿ ಇವ್ರು ಕರೆಸಿ, ಅವ್ರು ಬಂದರೆ ಇವ್ರು ಬರೀಕಿಲ್ಲ, ಇವ್ರು ಬಂದರೆ ಅವ್ರು ಬರೀಕಿಲ್ಲ. ಈ ದಯವಿಟ್ಟು ಅದನ್ನು ಮಾಡೋದು ಬೇಡ. ಸ್ಥಳೀಯ ಚುನಾವಣೆಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋದ. ಇವಾಗಿಂದನೇ ಯಾರನ್ನು ನಿಲ್ಸಿದ್ರೆ ನಮ್ಗೆ ಗೆಲುವು ಸಾಧ್ಯ ಅನ್ನೋದನ್ನು ದಯವಿಟ್ಟು ತಾಲ್ ತಾವೆಲ್ಲ ಆಲೋಚನೆ ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀನಿ. ಈಗ ಇನ್ನೇನು ಮೂರ್ನಾಲ್ಕು ತಿಂಗ್ ತಿಂಗಳಲ್ಲಿ ಇನ್ನೂ ಏನು ಅನೌನ್ಸ್ ಆಗಿಲ್ಲ. ಅನೌನ್ಸ್ ಆದಾಗ ನಾವು ಕೊನೆ ಮಿನಿಟಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋ ಬದಲು ಇವಾಗಿಂದಾನೇ ನಾವು ತಯಾರಿ ಮಾಡ್ಕೊಳ್ಳೋದ, ಎಲ್ಲೆಲ್ಲಿ ಯಾರ್ಯಾರು ನಿಲ್ಸ್ಕೊಂಡ್ರೆ ನಾವು ಗೆಲ್ ಗೆಲ್ಸ್ಕೋಬೋದು ಅನ್ನೋದ್ರ ಬಗ್ಗೆ ಅದನ್ನು ಹೆಚ್ಚು ಗಮನ ಹರಿಸಿ ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಗಳ ಜೊತೆ ಇದ್ದು ನಾವು ಕೆಲಸ ಮಾಡ್ತೀವಿ. ಏನೇ ಥರದ ಸಮಸ್ಯೆಗಳಿದ್ರು ನಾವು ನಿಮ್ಮ ಜೊತೆ ಸ್ಪಂದಿಸ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾನುವಾರ ದಿನ ಆದರೂ ರಾಮನವಮಿ ದಿನ ಆದರೂ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನಾನು ಮಾತು.